ನಾಮಪತ್ರ ಸಲ್ಲಿಕೆಯ ನಂತರ ಸಂಸದ BY Raghavendra ಅವರು ಮಾಧ್ಯಮಗಳಿಗೆ ಏನಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ನೋಡೋಣ ಬನ್ನಿ.
ಸರ್ ಸ್ವಲ್ಪ ಜೋರಾಗಿ ಸರ್, ಸರ್ ಸ್ವಲ್ಪ ಜೋರಾಗಿ ಮಾತಾಡಿ.
ಮೇಡಮ್ ಕಾಣಲ್ಲ ಅಲ್ಲ, ಒಬ್ನೇ ಕಾಣೋದು ಈ ಸ್ಟ್ಯಾಂಡಿಗೆ.
ಸರ್ ನೀವು ಸರ್ ಹೇಳಿ ಸರ್, ನಾಮಪತ್ರ ಸಲ್ಲಿಕೆ.
ಈಗಾಗಲೇ ನಮ್ಮ ರಾಷ್ಟ್ರೀಯ ಪಕ್ಷ ಭಾರತೀಯ ಜನತಾ ಪಕ್ಷದ ವತಿಯಿಂದ ಜೆಡಿಎಸ್ ನ ಸಹಕಾರದಿಂದ ಎರಡು ಪ್ರತಿಯಲ್ಲಿ ನಾಮಪತ್ರವನ್ನ ಸಲ್ಲಿಸಿದ್ದೀನಿ. ನಮ್ಮ ನಾಯಕರಾದಂತ ಹಾಲಪ್ಪನವರು, ಸನ್ಮಾನ್ಯಶ್ರೀಯುತ ಗುರುರಾಜ್ ಗಂಟಿಹೊಳೆ ಅವರು, ಜ್ಞಾನೇಂದ್ರ ಅವರು, ಶಾರದಾ ಪೂರ್ನಾಯಕ್ ಅವರು, ಅಶೋಕ್ ನಾಯಕ್ ಅವರು, ಸನ್ಮಾನಿತ ರುದ್ರೇಗೌಡರು, ಈ ರೀತಿ ನಮ್ಮ ಜಿಲ್ಲಾ ಅಧ್ಯಕ್ಷರು ನಮ್ಮ ದತ್ತಾತ್ರೇಯ ಅವರು, ಈ ರೀತಿ ಎಲ್ಲರ ಒಂದು ಸಹಕಾರ ಈಗ ತಾನೇ ನಾಮಪತ್ರವನ್ನು ಸಲ್ಲಿಸಿದ್ದೀನಿ. ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ, ಇವತ್ತು ನಾಮಪತ್ರ ಸಲ್ಲಿಸಲಿಕ್ಕೆ ಬಂದಂತ ಜನಸ್ತೋಮ ಇವತ್ತಿನ ಒಂದು ಆ ಜಾತ್ರೆಯನ್ನು ನೋಡಿದ್ರೆ ನೂರಕ್ಕೆ ನೂರು shivamogga ಕ್ಷೇತ್ರ ಮೋದಿಜಿ ಅವರಿಗೆ ಅರ್ಪಣೆ ಮಾಡ್ಲಿಕ್ಕೆ ಈ ಬಾರಿಯ ಲೋಕಸಭಾ ಕ್ಷೇತ್ರವನ್ನ ಶತಸಿದ್ಧ ಅಂತೆಲ್ಲ ಮತದಾರರು ಈಗಾಗಲೇ ಸಂದೇಶವನ್ನ ಕೊಟ್ಟಿದ್ದಾರೆ. ವಿಶೇಷವಾಗಿ ಈ ಬಾರಿ ನಮ್ಮ ಸೌಭಾಗ್ಯ, ಈ ಬಾರಿ ನಮ್ಮ ಪಕ್ಷಕ್ಕೆ ಜೆಡಿಎಸ್ ನ ಒಂದು ಸಹಕಾರ ಕೂಡ ಸಿಕ್ಕಿರೋದು, ಮತ್ತೆ ಗೌರವ ಶಾಖ ಶಾಸಕರಂತ ಶಾರದಾ ಪೂರ್ಣಾಕ್ ಅವರು ಇರ್ಬೋದು, ಶಾರದಾ ಅಪ್ಪಾಜಿ ಗೌಡರು ಇರ್ಬೋದು, ಜಿಲ್ಲೆಯಲ್ಲಿ ಇಡೀ ಜೆಡಿಎಸ್ ತಂಡ ಇವತ್ತು ಭಾಗವಹಿಸಿದ್ದಾರೆ. ಮತ್ತು ವಿಶೇಷವಾಗಿ ಸನ್ಮಾನಿಸಿದ yadiyurappa ನವರು, ಕುಮಾರಸ್ವಾಮಿಗಳು ಒಂದೇ ವ್ಯಕ್ತಿಯಲ್ಲಿ ಇವತ್ತು ನೋಡುವಂತ ಒಂದು ಅವಕಾಶ ನಮ್ಮ shivamogga ಕ್ಷೇತ್ರದಲ್ಲಿ ನಮಗೆ ಅವಕಾಶ ಸಿಕ್ಕಿದೆ. ಇದು ನೂರಕ್ಕೆ ನೂರು ಇದರ ಒಂದು ಕಾರ್ಯಕ್ರಮದ ಒಂದು ಉತ್ಸಾಹ ಮೂಡಿಸುವಂತ ಒಂದು ಕಾರ್ಯಕ್ರಮ ಇದಾಗಿದೆ.
ಸರ್, ಮೆರವಣಿಗೆ ರೆಸ್ಪಾನ್ಸ್ ಹೇಗಿದೆ
ತುಂಬಾ ಒಳ್ಳೆ ರೀತಿಯಂತ ರಿಯಾಕ್ಷನ್. ನಾವಷ್ಟೇ ಕೈ ಬೀಳಿಸ್ತಿಲ್ಲ, ಅವರು ಕೂಡ ಬೀಸ್ತಾ ಇದ್ದಾರೆ. ಇನ್ವಾಲ್ವ್ಮೆಂಟ್ ಇದೆ, ಭಾವನೆಗಳಿದೆ. ಎಲ್ಲಿ ಭಾವನೆಗಳಿರುತ್ತೆ ಅಲ್ಲಿ ಕೆಲಸ ಆಗುತ್ತೆ. ಬರೇ ಭಾವನೆ ಇಲ್ದಂಗೆ ಕೆಲಸ ಮಾಡ್ಲಿಕ್ಕೆ ಆಗಲ್ಲ. ಹಾಗೆ ಭಾವನೆ
ಸರ್? ಲೀಡ್ ಲೀಡ್ ನಿರೀಕ್ಷೆ ಎಷ್ಟಿದೆ ಸರ್? ಲೀಡ್
ಇವತ್ತು ಬಂದಂತ ಕಾರ್ಯಕರ್ತರ ಒಂದು ನೋಡಿದೆ, ಸ್ವಂತ ಅವರ ಜೋಬಿಂದ ಖರ್ಚು ಮಾಡಿಕೊಂಡು ರಾಘಣ್ಣಗೋಸ್ಕರ ಪಕ್ಷಕ್ಕೋಸ್ಕರ ಇದು ಬಂದಿರೋದು ನೋಡಿದ್ರೆ ತುಂಬಾ ಹೋದ್ ಬಾರಿಗಿಂತ ಹೆಚ್ಚಿನ ಒಂದು ಹಂತದಲ್ಲಿ ಈ ಬಾರಿ ಮೋದಿಜಿಯವರ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾರೆ ಅಂತ ನಾವು ವಿಶ್ವಾಸದಿಂದ ಹೇಳಲಿಕ್ಕೆ ಇಚ್ಛೆ ಸರ್.
ಸರ್, ಎದುರಾಳಿ ಎದುರಾಳಿ ಯಾರು ಆಗ್ಬೋದು ಸರ್ ನಿಮಗೆ shivamogga ದಲ್ಲಿ? ಎದುರಾಳಿ ಈಗ ಈಶ್ವರಪ್ಪರು ಇದ್ದಾರೆ, ಗೀತಾ ಶಿವರಾಜ್ಕುಮಾರ್, ಯಾರು ನಿಮಗೆ?
ಅಲ್ಲ, ಎದುರುಗಡೆ ಯಾರಿದ್ರಿಂದ ಯಾವತ್ತೂ ಕೂಡ ನಾವು ನೋಡ್ಲಿಕ್ಕೆ ಹೋಗಿಲ್ಲ ಸರ್. ಯಾವತ್ತೂ ಕೂಡ ನಾವು ಮಾಡಿದಂತ ನಮ್ಮ ಕೇಂದ್ರ ಸರ್ಕಾರದ ಸಾಧನೆ, ನಮ್ಮ ರಾಜ್ಯ ಸರ್ಕಾರ ಇದ್ದಾಗ ಮಾಡಿದಂತ ಸಾಧನೆ, ಇವತ್ತಿನ ಹೊಂದಾಣಿಕೆಯ ಒಂದು ಪಾಸಿಟಿವ್ ವಿಚಾರಗಳನ್ನ ಜನರ ಮುಂದೆ ತೆಗೆದುಕೊಂಡು ಹೋದ ಪ್ರಯತ್ನ ಮಾಡ್ತೀವಿ.
ಜೆಡಿಎಸ್ ಮೈತ್ರಿ ವರ್ಕೌಟ್ ಆಗುತ್ತೆ ಸರ್ ನಿಮಗೆ?
ಸರ್ ತಮ್ಮ ಸರ್
ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಇಡೀ ದೇಶದಲ್ಲಿ ಎಲ್ಲಾದ್ರೂ ವರ್ಕೌಟ್ ಆಗುತ್ತೆ ಅಂದ್ರೆ ಅದು shivamogga ಕ್ಷೇತ್ರದಲ್ಲಿ ಫಸ್ಟ್ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ ಸರ್.
ಸರ್, ಬೆಂಗಳೂರಿನಲ್ಲಿ ಶ್ರೀರಾಮ ಜಯ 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 ಶ್ರೀರಾಮ ಅಂತ ಕೂಗಿದ್ದಕ್ಕೆ ಹಲ್ಲೆ ಆಗಿದೆ ಯುವಕರ ಮೇಲೆ.
ಒಂದು ನಮ್ಮ ಕಾಂಗ್ರೆಸ್ಸಿನ ಸರ್ಕಾರ ಬಂದಾದ್ಮೇಲೆ ಈ ರೀತಿಯಂತ ವಿಚಾರಗಳಿಗೆ ಒಂದು ಆ, ನೈತಿಕವಾಗಿ ಭೌತಿಕವಾಗಿ ನಮಗೆ ಸಹಕಾರ ಸಿಗ್ತಾ ಇದೆ ಅಂತೇಳಿ ಆ, ಕಾಂಗ್ರೆಸ್ ಸರ್ಕಾರದಿಂದ ಸಿಗ್ತಾ ಇದೆ ಅನ್ನುವಂತ ಮನೋಭಾವನೆಗೆ ಇವತ್ತು ಈ ಬೇರೆ ರೀತಿಯಂತ ಈ ರೀತಿಯ ಕೃತ್ಯಗಳು ನಡೀತಿರೋದು ಹೆಚ್ಚಾಗ್ತಾ ಇದೆ.
ಕ್ಯಾಮ್ರಾ ನೋಡಿ ಸರ್, ಕ್ಯಾಮ್ರಾ ನೋಡಿ
ಆದಷ್ಟು ಬೇಗ ಸರ್ಕಾರ ಗಮನಿಸಬೇಕು ಅಂತ ನಾವು ವಿನಂತಿಯನ್ನ ಮಾಡ್ತೇವೆ.
ಸರ್. ತಮ್ಮ ವಿರುದ್ಧ ಸಾಕಷ್ಟು ಟೀಕೆ ಟಿಪ್ಪಣಿಗಳು ಬರ್ತಾ ಇದ್ದಾವೆ, ಅದಕ್ಕೆ ಯಾವ ರೀತಿಯಾಗಿ ಉತ್ತರ ಕೊಡ್ತೀರಿ ಸರ್ ಈ ಚುನಾವಣೆಯಲ್ಲಿ?
ಸೊ ಈ ಸಂದರ್ಭದಲ್ಲಿ ಇಷ್ಟೇ ಹೇಳೋದು, ಒಬ್ಬ ವಿರೋಧ ಪಕ್ಷದವರಿಗೆ ಆ ಪ್ರಚಾರ ಅಂದ್ರೆ ಅಪಪ್ರಚಾರ ಮಾಡುವಂಥದ್ದೇ ಒಂದು ಕೊನೆಯ ಒಂದು ಅಸ್ತ್ರ ಅಂತ ನಾವು ಎಲ್ಲರೂ ಕೇಳಿದೀವಿ. ಆ ರೀತಿ ಇವತ್ತು ಬೇರೆ ಬೇರೆ ರೀತಿಯಂತ ಹಗುರ ಮಾತಾಡುವಂತ ಕೆಲಸಗಳು ಆಗ್ತಾ ಇದೆ. ಅದೆಲ್ಲದೂ ಕೂಡ ನಾವು ಆಶೀರ್ವಾದವನ್ನು ತೆಗೆದುಕೊಳ್ತೀವಿ ಮತ್ತು ಜನ ಮತದಾನದ ಮುಖಾಂತರ ಉತ್ತರವನ್ನು ಕೊಡ್ತಾರೆ.
ಸರ್, ಈಗ ಕಾಂಗ್ರೆಸ್ ಇಂದ ಒಂದಷ್ಟು ನಾಯಕರು BJP ಬರ್ತಾ ಇದ್ದಾರೆ, ಅದು ನಿಮಗೆ ಈ ಸಮಯದಲ್ಲಿ?
ತುಂಬಾ ಸಂತೋಷ. ಇವತ್ತು ನಮ್ಮ ಶಿಕಾರಿಪುರದ ಕಾಂಗ್ರೆಸ್ನ ಅಧ್ಯಕ್ಷರು ಮತ್ತೆ ಶಿರಾಳಕೊಪ್ಪದ ಮಂಡಲದ ಅಧ್ಯಕ್ಷರು ಮತ್ತೆ ನಮ್ಮ ಹಾಲಪ್ಪನವರ ನೇತೃತ್ವದಲ್ಲಿ ಸಾಗರದಲ್ಲಿ ಅಕ್ರೆ ಮಲ್ಲಿಕಾರ್ಜುನ್ರವರು ಇವತ್ತು ಅನೇಕ ಸುಮಾರು ನೂರಾರು ಜನ ಕಾರ್ಯಕರ್ತರು ಇವತ್ತು ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದಾರೆ. ಇದು ಇವತ್ತು ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ ಮುಳುಗ್ತಾ ಇದೆ ಅನ್ನೋಕ್ಕೆ ಇದೊಂದು ಸೂಚನೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
shivamogga ದಲ್ಲಿ ಯಾರು ಬರಲಿಲ್ಲ?
ಇವತ್ತು ಮೊನ್ನೆ shivamogga ದಲ್ಲಿ ವಾರಕ್ಕೊಂದ್ಸತಿ ಒಂದು ದೊಡ್ಡ ದೊಡ್ಡ ನಾಯಕರುಗಳು ಬಂದು ಸೇರ್ತಾ ಇದ್ದಾರೆ. ಮೊನ್ನೆ ಇಬ್ರು ಮಾಜಿ ಕಾರ್ಪೊರೇಟರ್ಗಳು ಬಂದು ಸೇರ್ಕೊಂಡ್ರು. ಇವತ್ತು ಶಿಕಾರಿಪುರ ಮತ್ತು ಸಾಗರದ ಕಡೆಯಿಂದ ಬರ್ತಾ ಇದ್ದಾರೆ. ಇಲ್ಲಿ ನಮ್ಮ ಉಪ್ಪಾರ ಸಮಾಜದ ಅನೇಕ ಮುಖಂಡರುಗಳು, ಹಿಂದ್ ಚಂದ್ರಶೇಖರ್ ಅಂತ ಹೇಳಿ ಹಿಂದುಳಿದ ವರ್ಗದ ಅನೇಕ ಕಾರ್ಯಕರ್ತರು ಪಕ್ಷ ಸೇರ್ಪಡೆ ಆಗ್ತಾರೆ.
ಚಂದ್ರಶೇಖರ್.
ನಮಸ್ಕಾರ, thank you.
ಅಭಿವೃದ್ಧಿ ಅಧಿಕಾರದಂತ ರಾಘಣ್ಣನಿಗೆ.